ಹಾಯ್, ಹಲೋ, ನಮಸ್ಕಾರ. Welcome back to my channel. So ಇವತ್ತು ನನ್ನ ವ್ಲಾಗ್ನ ಕಾರಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Why? Because ನಾವಿವತ್ತು ಊರ ಕಡೆ ಹೊರಟಿದ್ವಿ, ಮಂಡ್ಯ ಕಡೆ. ಯಾಕೆಂದರೆ ಊರಲ್ಲಿ ಪಕ್ಷದ ಹಬ್ಬ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಹೋಗೋಣ ಅಂತೇಳಿ ಹಬ್ಬಕ್ಕೆ ಕರ್ತಿದ್ರು ಅಂತ ವಿಶ್ವ ಅವ್ರ ದೊಡ್ಡಮ್ಮನ ಮನೆಗೆ ಹೋಗ್ತಾಯಿದ್ದೀವಿ. ಆ್ಯಂಡ್ ಇವತ್ತಿನ ವೀಡಿಯೋ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ. ಸೊ ಎಲ್ಲರೂ ಫುಲ್ ವೀಡಿಯೋನ ದಯವಿಟ್ಟು ನೋಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಸ್ವಲ್ಪ ಬೇಗನೆ ಹೋಗಬೇಕಿತ್ತು, ಬಟ್ ಬೇಗ ಹೋಗೋಕ್ಕಾಗಲಿಲ್ಲ ಎಕ್ಸಾಮ್ ಇದ್ದಿದ್ದ ಕಾರಣ. ಆಲ್ಮೋಸ್ಟ್ 2 ಗಂಟೆಗೆ ಹೋದ್ವಿ. ಹೋದ ತಕ್ಷಣವೇ ಊಟಕ್ಕೆ ಕೂರಿಸಿದ್ರು ಎಲ್ಲರನ್ನೂ. ಆ್ಯಂಡ್ ಅವರು ಎಲ್ಲರೂ ಊಟ ಮಾಡ್ತಿದ್ರು. ಸೊ ಹಂಗಾಗಿ ನಾವು ನೆಕ್ಸ್ಟ್ ರೌಂಡು ಕೂತ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ಆದ್ವಿ. ಆ್ಯಂಡ್ ಊಟಕ್ಕೆ ಏನೇನು ಮಾಡಿದರು ಅಂತ ಹೇಳಿ ಬನ್ನಿ ತೋರಿಸ್ತೀನಿ ನಾನು. ಸೊ ಇದು ಖೀರು, ಹಾಲು ಖೀರ್ ಅಂತ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇದು ಬಂದು ಪೆಪ್ಪರ್ ಚಿಕನ್. ಸೊ ಇದು ಸ್ಪಂದನ ಮಾಡಿರೋದು, ಅಂದರೆ ತೋರಿಸ್ತೀನಿ ಬನ್ನಿ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲಿ. ಆ್ಯಂಡ್ ಇದು ಪೆಪ್ಪರ್ ಚಿಕನ್ ಆ್ಯಂಡ್ ಮುದ್ದೆ ಮಾಡಿದರು. ಸೊ ಮುದ್ದೆನೂ ಆಲ್ಮೋಸ್ಟ್ ಒಂದು 30+ ಮಾಡಿದರು. ಆ್ಯಂಡ್ ಇವಾಗ ಇದು ಮಟನ್ ಸಾಂಬಾರು, ಒಳ್ಳೆ ಚರ್ಬಿ ಮಟನ್ ಇತ್ತು, ತುಂಬ ಚೆನ್ನಾಗಿತ್ತು ಸಾಂಬಾರೆಲ್ಲನೂ. ಎಲ್ಲ ಅಡುಗೆನೂ ತುಂಬ ಚೆನ್ನಾಗಿ ಬಂದಿತ್ತು. ನಾವು ಅಡುಗೆ ಮಾಡೋಕ್ಕೆ ಹೋಗಬೇಕಿತ್ತು, ಬಟ್ ಹೋಗೋಕ್ಕಾಗಲಿಲ್ಲ ಅಷ್ಟೇ. ಆ್ಯಂಡ್ ವೈಟ್ ರೈಸ್, ಹಳ್ಳೀಲಿ ಇದೇ ಥರ ಅಲ್ವಾ ಎಲ್ಲರ ಮನೇಲೂ ಇಡೋದು. ಇದು ಬಂದು ಬರೀ ತಲೆ ಕಾಲು ಹಾಕಿ, ಚಿಕನ್ದು ತಲೆ ಕಾಲು ಹಾಕಿ ಗ್ರೇವಿ ಥರ ಮಾಡಿದರು. ಆ್ಯಂಡ್ ಇದು ಬಂದು ಬೋಟಿ ಗೊಜ್ಜು, ಇದಂತೂ ತುಂಬ ಚೆನ್ನಾಗಿತ್ತು ಆ್ಯಂಡ್ my favourite. And ಇಲ್ಲಿ ಕೈಮಾ ಉಂಡೆ ಕೂಡ ಮಾಡಿದರು. ಕೈಮಾ ಉಂಡೆ ಬೇಯ್ತಾ ಇತ್ತು. ಕೈಮಾ ಉಂಡೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಎಲ್ಲನೂ ತುಂಬ ಟೇಸ್ಟಿಯಾಗಿ ಆ್ಯಂಡ್ ಯಮ್ಮಿಯಾಗಿ ಇತ್ತು. ಆ್ಯಂಡ್ ನಾವು ಕೂಡ ಊಟಕ್ಕೆ ಕೂತ್ಕೊಂಡ್ವಿ. ಊಟಕ್ಕೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಹಂಗೆ ಸ್ವಲ್ಪ ವೀಡಿಯೋಸು ಮಾಡಿಕೊಂಡೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ನೆಕ್ಸ್ಟ್ ವೀಡಿಯೋಸ್ ಮಾಡ್ಕೊಳ್ಳೋದು ಕೂಡ ಮರ್ತೋಯ್ತು. ಆ್ಯಂಡ್ ಊಟನೂ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸಾದ್ಮೇಲೆ ಎಲೆ ಹಾಕ್ಕೋಬೇಕು ಅಂತ ಹೇಳಿ ಹೋದ್ವಿ. ಇಲ್ಲಿ ನನ್ನ ನಾದಿನಿ ಹಿಂಸೆ ಮಾಡಿ ಹಾಕ್ಕೊಡ್ತಿದ್ದಾಳೆ. ನಂಗೆ ಬೇಡ ಅಂತ ಹೇಳಿದ್ರು ಇಲ್ಲ, ಒಂದು ಸಲ ಟ್ರೈ ಮಾಡು, ನೀನು ಇಷ್ಟಪಡ್ತೀಯ ಅಂತ ಹೇಳ್ಬಿಟ್ಟು ಹಾಕ್ಕೊಟ್ಲು. ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕು ಅಂತ ಹೇಳ್ತಿದ್ದೆ ಅವಳಿಗೆ. ಇದಕ್ಕೂ ಮುಂಚೆ ಒಂದು ಸಲ ಏನೋ ತಿಂದಿದ್ದೀನಿ ಅನಿಸುತ್ತೆ ನಾನು, ಒಂದು ಸಲ ಎರಡು ಸಲ ತಿಂದಿರ್ಬೋದು.
Thank you.
And even to ನನ್ನ ಬಾಣ್ತಿಲೂ ಕೂಡ ನಾನು ತಿಂದಿಲ್ಲ, ಬಟ್ ಅವಳು ಹಿಂಸೆ ಮಾಡಿದ್ಲು ಅಂತ ಹೇಳಿ ತಿಂದೆ. ಆ್ಯಂಡ್ ಚೆನ್ನಾಗೂ ಇತ್ತು. ಹಾಗೆ ಸ್ವಲ್ಪ ಆಚೆ ನಿಂತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಆ್ಯಂಡ್ ಇಲ್ಲಿ ಮಕ್ಕಳೆಲ್ಲರೂ ಕೂತ್ಕೊಂಡು ಆಟ ಆಡ್ತಿದ್ರು. ಇದು ತುಂಬ ವರ್ಷದ ಹಳೆಯ ಜೋಕಾಲಿ, ಇದು ಕಬ್ಬಿಣದ್ದು, ಏನು ಬಿದ್ದೋಗಲ್ಲ, ತುಂಬ ಗಟ್ಟಿಯಾಗಿದೆ. ಆ ದಾರ ಕೂಡ ನೋಡಿ ಎಷ್ಟು ಸ್ಟ್ರೆಂತ್ ಆಗಿದೆ. ಆ್ಯಂಡ್ ಇವನು ಬಂದು ಬುಜ್ಜಿ ಅಂತ, ಚಂದನ್ ಮಗ. ನೋಡಿ ಇವರೇ ಅವರಪ್ಪ. ಈಗ ಮಕ್ಕಳೆಲ್ಲ ಆಟ ಆಡಿದ್ದಾಯಿತು, ಈಗ ಇವ್ರ ಸರ್ದಿ. ಆ್ಯಂಡ್ ಇವಾಗ ನೆಕ್ಸ್ಟ್ ನಮ್ಮ ಸರ್ದಿ. ನಾವು ಕೂಡ ಸುಮ್ಮನೆ ಕೂತ್ಕೊಂಡು ಹಂಗೆ ಟೈಮ್ ಪಾಸ್ ಮಾಡ್ತಿದ್ವಿ. ಎಲ್ಲರೂ ಸಿಕ್ಕಿ ತುಂಬ ದಿನ ಆಗಿತ್ತು, ಹಾಗಾಗಿ ಮಾತಾಡಿಕೊಂಡು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ನೋಡಿ ಈಗ ಬುಜ್ಜಿ ನಿಮಗೆ ಹಾಯ್ ಮಾಡ್ತಾನೆ.
ಹಾಯ್ ಬುಜ್ಜಿ ಅಂತ ಹೇಳಿದೆ, ಅವನು ಕೂಡ ಹಾಯ್ ಅಂತ ಅಷ್ಟೇ ಚೆನ್ನಾಗಿ ಹೇಳ್ದ. ಆ್ಯಂಡ್ ಅವನು ಕೂಡ ಆಟ ಆಡಿಸ್ಕೊಂಡು, ಯಾಕೆಂದರೆ ಅವ್ರ ಅಮ್ಮನೂ ಊಟಕ್ಕೆ ಕೊಡ್ತಿದ್ರು, ಹಾಗಾಗಿ ಸ್ವಲ್ಪ ಅವನು ಎತ್ಕೊಂಡು ಆಟ ಆಡಿಸ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಅವನಿಗೆ ಹಂಗೆ ತಿರುಗಿಸಿದ್ರೆ ಫುಲ್ಲು ಖುಷಿ. ಆ್ಯಂಡ್ ಈಗ ದೊಡ್ಡಮ್ಮ ಬಂದು ಹೇಳ್ತಾ ಇದ್ದಾರೆ, ಎಲ್ಲಿಗೆ ಹೋಗೋದು ಇಷ್ಟು ಬೇಗ, ಇರಿ ಇನ್ನೂ ಎಲ್ಲ ಬಡಿಸ್ಬೇಕು, ಅದು ಇದು ಕೆಲಸಗಳಿದೆ, ಹೋಗಂಗಿಲ್ಲ, ನಾಳೆ ಹೋದ್ರಾಯ್ತಂತ ಹಿಂಸೆ ಮಾಡ್ತಾಯಿದ್ರು. ಆ್ಯಂಡ್ ಆಯಿತು ನೋಡೋಣ ಅಂತ ಹೇಳಿ ಇವನು ಆಟ ಆಡಿಸ್ಕೊಂಡು ಹಂಗೆ ಒಳ್ಳೆ ಟೈಮ್ ಪಾಸ್ ಮಾಡ್ತಾಯಿದ್ವಿ. ನನ್ನ ಮಗ ಹಿಂಸೆ, ನನ್ನೂ ಎತ್ಕೊಂಬಮ್ಮ, ನನ್ನೂ ಎತ್ಕೋ ಅಂತ. ಅವನಿಗೆ ಬೇರೆ ಯಾರನ್ನಾದರೂ ಎತ್ಕೊಂಬಿಟ್ರೆ ನನ್ನೂ ಎತ್ಕೊಳ್ಳಿ ಅನ್ನೋದೊಂದು ಹಿಂಸೆ ಕೊಡ್ತಾನೆ ಅವನು. ಆ್ಯಂಡ್ ಗೈಸ್, ನಾನು ಈ ಡ್ರೆಸ್ಸಲ್ಲಿ ಹೆಂಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಈಗ ಅವ್ರ ಅಮ್ಮನ ವೀಡಿಯೋ ಮಾಡ್ತಿದ್ದೀನಿ, ಬುಜ್ಜಿ ಅವ್ರ ಅಮ್ಮಂದು, ಅಂದರೆ ಚಂದನ್ ವೈಫ್ದು, ಸ್ಪಂದನ ಅಂತ. ಇವರೇ ಪೆಪ್ಪರ್ ಚಿಕನ್ ಕೂಡ ಮಾಡಿರೋದು, ಹಾಯ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈಗ ನಮ್ಮ ಅಜ್ಜಿ, ಅಜ್ಜಿ ಅಂದರೆ ವಿಶ್ವ ಅವರ ಅಜ್ಜಿ. ಸೊ ನಮಗೂ ಕೂಡ ಅಜ್ಜಿನೇ. ಆ್ಯಂಡ್ ನಮ್ಮೆಲ್ಲರ ಫೇವ್ರೇಟ್ ಅಜ್ಜಿ ಅಂತ ಹೇಳ್ಬೋದು. ತುಂಬ ಫ್ರೆಂಡ್ಲಿಯಾಗಿರ್ತಾರೆ ಆ್ಯಂಡ್ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಆ್ಯಂಡ್ ಮೊಮ್ಮಕ್ಕಳಂದರೆ ಎಲ್ಲರನ್ನೂ ತುಂಬ ಇಷ್ಟಪಡ್ತಾರೆ. ಆ್ಯಂಡ್ ಅವರು ಕೂಡ ತುಂಬ ಸಾಫ್ಟ್ ನೇಚರ್ ಇರೋರು. ಸೊ ಅವರು ಸ್ವಲ್ಪ ಕುತ್ಕೊಂಡು ಮಾತಾಡಿಸ್ಕೊಂಡು ನಾವು ಹಾಗೆ ಹರಟೆ ಹೊಡ್ಕೊಂಡು ಕೂತಿದ್ವಿ. ಆ್ಯಂಡ್ ಇವರೆಲ್ಲ ಸ್ವಲ್ಪ ಹಂಗೆ ಹಿಂಗೆ ಅಂತ ಏನೇನೋ ಜಗಳ ಆಡಿಕೊಂಡು ತಮಾಷೆಗೆ ಮಾತಾಡ್ಕೊಂಡಿದ್ರು. ಆ್ಯಂಡ್ ತುಂಬ ಜನ ಜಾಸ್ತಿ ಇದ್ದಿದ್ದರಿಂದ ಎಲ್ಲ ತುಂಬ ವಾಯ್ಸ್ ಡಿಸ್ಟರ್ಬೆನ್ಸ್ ಇತ್ತು. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡಬೇಕಾಯಿತು. ಆ್ಯಂಡ್ ಇವಾಗ ಎಲ್ಲರೂ ಹಾಯ್ ಮಾಡ್ತಿದ್ದಾರೆ ನೋಡಿ. ಆ್ಯಂಡ್ ನಾವು ಹಂಗೆ ಸ್ವಲ್ಪ ರೀಲ್ಸ್ ಮಾಡೋಣ ಅಂತೇಳಿ ಟೆರೆಸ್ ಮೇಲೆ ಬಂದ್ವಿ. ರೀಲ್ಸ್ ಮಾಡೋಕ್ಕೆ ಅಂತ ನಿಂತಿದ್ದೀವಿ, ಬಟ್ ಪ್ರಾಪರಾಗಿ ವಿಡಿಯೋ ಮಾಡಿಲ್ಲ ಅಷ್ಟೇ.
ಇಂಥ ಅದಕ್ಕೆ ಇರಬೇಕು. ಯಾವಾಗ ನೋಡಿದ್ರು ಗೈಸ್ ಹೊಡಿತಾನೇ ಇರ್ತಾಳೆ, ಬೈತಾನೇ ಇರ್ತಾಳೆ. ಅದೇನ್ ಪಾಪ ಮಾಡಿದನೋ ಪುಣ್ಯ ಮಾಡಿದಿನೋ ಒಂದು ಗೊತ್ತಾಗ್ತಾನೆ ಇಲ್ಲ.
ಹೊಡಿತೀನಿ, ಹೊಡೆದೇ ಹೊಡಿತೀನಿ. ನೋಡಿ ಇವಾಗ ಅಣ್ಣ ತಂಗಿ ಹೆಂಗೆ ತೀಟೆ ಆಡ್ತಾರೆ ಅಂದರೆ, ಅವನು ಸುಮ್ಮನಿದ್ದಾಗ ಇವಳು ಏನಾದ್ರು ತೀಟೆ ಮಾಡೋದು, ಇವಳು ಸುಮ್ಮನೆ ಇದ್ದಾಗ ಅವನೇನಾದ್ರು ತೀಟೆ ಮಾಡೋದು, ಬರೀ ಹಿಂಗೇ ಆಡ್ತಾ ಇರ್ತಾರೆ. ಯಾವಾಗ ನೋಡಿದ್ರು ಕಿತ್ತಾಡೋದೇ ಕೆಲಸ. ಮತ್ತು ಹಂಗೆ ಅಷ್ಟೇ ಚೆನ್ನಾಗಿರ್ತಾರೆ, ಇದ್ದಕ್ಕಿದ್ದಂಗೆ ಜಗಳ ಮಾಡೋಕ್ಕೆ ಶುರು ಮಾಡ್ತಾರೆ. ಹಿಂಗೆ ಈಗ ಹೊಟ್ಟೆ ಉರಿಸ್ತಾ ಇರೋದು ತಂಗಿನ. ಹಾಗೆ ಎಲ್ಲರೂ ಕೂತ್ಕೊಂಡು ನಗಾಡ್ತಾಯಿದ್ರು ಇವರಿಬ್ಬರು ಆಟಗಳು ನೋಡಿಕೊಂಡು. ನೋಡಿ ಅವರ ಅಮ್ಮ ಹಂಗೆ ಈ ಥರ ಮಾಡ್ತಾ ಇರೋದಕ್ಕೆ ಮಗಳು ಬಂದ್ಬಿಟ್ಟು ಮಾಡಬೇಡ ನಮ್ಮಮ್ಮನ ಬಿಡು ಬಿಡು ಅಂತಿದ್ಲು. ಅದೇ ಮಕ್ಕಳು ಪ್ರೀತಿ ಅಂದರೆ. ನೋಡಿ ಎಲ್ಲರೂ ಹಿಂಗೆ ಕುತ್ಕೊಂಡು ಮಾತಾಡ್ತಾ ಕೇಳ್ತಿದ್ರು.
ಎಲ್ಲರೂ ಚೈತ್ರನ ಹತ್ರ ಟೀ ಬೇಕು ಅಂತ
ಚೈತ್ರ ಮಾಡಿ ಟೀನೇ ಕುಡಿಬೇಕು ಅಂತ ಹೇಳಿ ಎಲ್ಲರೂ ಕೇಳ್ಕೊತಿದ್ರು. ಓಕೆ ಆಯಿತು ಮಾಡಿಕೊಡ್ತೀನಿ ಅಂತ ಹೇಳಿ.
ಚೈತ್ರ, ಏನು ಮಾಡ್ತಿದ್ದೀರಾ ಸ್ಪೆಷಲ್ಲು?
ಎಲ್ಲರೂ ಶುಂಠಿ ಟೀ ಕೇಳಿದರೆ ಶುಂಠಿ ಟೀ ಮಾಡ್ತಿದ್ದೀವಿ.
ಚೆನ್ನಾಗಿ ಮಾಡ್ತೀಯಾ?
ಹಾ.
ನೋಡ್ತೀನಿ.
ಟೀ ರೆಡಿಯಾಗಿದೆ. ಎಲ್ಲರಿಗೂ ಕೊಟ್ಟು ಟೇಸ್ಟ್ ಹೇಗಿದೆ ಕೇಳೋಣ ಬನ್ನಿ.
ಓಕೆ. ಸೊ ನೋಡಿ, ನಮ್ಮ ಅತ್ತೆ ಕೂಡ ಆಡ್ತಾ ಇದ್ದಾರೆ ಈ ಉಯ್ಯಾಲೆಯಲ್ಲಿ. ನಾನೊಬ್ಳು ಯಾಕೆ ಬಿಡಲಿ ಅಂದ್ಬಿಟ್ಟು. ಬಟ್ ಅವರು ಇಷ್ಟು ಖುಷಿಯಾಗಿ ಈ ಥರ ಉಯ್ಯಾಲೆ ಆಡ್ತಾ ಇದ್ದಿದ್ದು ನೋಡಿ ನಮಗೂ ತುಂಬ ಖುಷಿ ಆಯಿತು. ಸೊ ಅವರು ತುಂಬ ಎಂಜಾಯ್ ಮಾಡ್ತಾಯಿದ್ರು. ಆ್ಯಂಡ್ ಇಲ್ಲಿ ಎಲ್ಲ ಈ ಥರ ಎಲ್ಲ ಮಾತಾಡಿಕೊಂಡು ಆರಾಮಾಗಿ ಹರಟೆ ಹೊಡ್ಕೊಂಡು ನಮ್ಮ ಡೇನ ಎಂಡ್ ಮಾಡಿದ್ವಿ. ಎಲ್ಲ ಮಾತಾಡ್ಕೊಂಡು ಮಲ್ಕೊಂಡ್ವಿ. ಎಲ್ಲರೂ ಅಲ್ಲೇ ಉಳಿದಿದ್ವಿ ಕೂಡ. ಆ್ಯಂಡ್ ಈಗ ಮಾರ್ನಿಂಗ್ ಎದ್ದು ಬಾಯ್ ಮಾಡ್ತಿದ್ದೀನಿ. ಎಲ್ಲರಿಗೂ ಬಾಯ್ ಅಂತ ಹೇಳಿ ಮನೆ ಕಡೆ ಹೊರಟ್ವಿ. ಸೊ ಹಂಗೆ ಬರ್ತಾ ಆನ್ the way ನಮ್ಮ ಮನೆಯೂ ಕೂಡ, ನಮ್ಮದು ಊರಲ್ಲಿ ಮನೆ ಕಟ್ಟಿಸ್ತಾ ಇದ್ದೀವಿ. ಸೊ ಅಲ್ಲೂ ಕೂಡ ಹೋಗೋಣ ಅಂತ ಹೇಳಿ ಅಲ್ಲೂ ಹೊರಟ್ವಿ. ನಮ್ಮದು ಬಂದು ಅಲ್ಲೇ ಪಕ್ಕ ಇರೋದು ಶಿವಾರ. ಈಗ ಹೋಗಿದ್ದು ಬಂದು ಗುಳೂರು ಅಂತ. ಸೊ ಇದು ಬಂದು 2 BHK house. So ಏನೇನಿದೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ಇವಾಗ ಹೋಗಿದ್ದೀನಲ್ಲ, ಇದು ಕಿಚನ್ನು. ಕಿಚನೇ ರೂಮ್ ಅಷ್ಟು ದೊಡ್ಡದಿದೆ. ಅಷ್ಟು ದೊಡ್ಡದಾಗಿ ನಾವು ಕಿಚನ್ ಮಾಡಿಸ್ಕೊಂಡಿದ್ದೀವಿ. ಆ್ಯಂಡ್ ಕಿಚನಲ್ಲಿ ಇನ್ನೂ ವಿಂಡೋಸ್ ಎಲ್ಲ ಹಾಕಿಲ್ಲ, ಜಸ್ಟ್ ಮೌಲ್ಡ್ ಆಗಿ ಮುಗಿಸಿ ಸ್ಟಾಪ್ ಮಾಡಿದ್ದೀವಿ. ಸೊ ನೆಕ್ಸ್ಟ್ ಏನು ಪ್ಲಾಸ್ಟ್ರಿಂಗಿಂದ ನಾವು ಕಂಟಿನ್ಯೂ ಮಾಡಬೇಕು. ಆ್ಯಂಡ್ ಇದು ಕೂಡ ಒಂದು ರೂಮು ನೋಡಿ. ಈ ರೂಮಲ್ಲೂ ಕೂಡ ಇದು ಮಾಸ್ಟರ್ ಬೆಡ್ರೂಮ್ ಥರ ಬರುತ್ತೆ. ಇದು ಸ್ವಲ್ಪ ದೊಡ್ಡದಿದೆ ರೂಮು. ಈ ರೂಮಲ್ಲೂ ಕೂಡ ವಾರ್ಡ್ರೋಬ್ಗೆ ಅಂತ ಹೇಳಿ ಜಾಗ ಬಿಡಿಸ್ಕೊಂಡಿದ್ದೀವಿ. ಆ್ಯಂಡ್ ಇವಾಗ ನೆಕ್ಸ್ಟ್ ಬಂದು ದೇವ್ರ ಮನೆ ತೋರಿಸ್ತೀನಿ ನೋಡಿ. ದೇವ್ರ ಮನೆಯೂ ಚಿಕ್ಕದಾಗಿದೆ, ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕದು ಅಲ್ಲ, ಆ ಥರ ಇದೆ. ಇದು ಬಂದು ದೇವ್ರ ಮನೆ. ಆ್ಯಂಡ್ ಒಳಗಡೆ ಕುತ್ಕೊಂಡು ಪೂಜೆ ಮಾಡೋ ಥರ ಇರಬೇಕು ನನಗೆ. ಸೊ ಹಂಗೇನೆ ಮಾಡಿಸ್ಕೊಂಡಿದ್ದೀವಿ. ಸೊ ಯಾರಿಗೆಲ್ಲ ಮನೆ ವಿಡಿಯೋ ನೋಡಿ ಇಷ್ಟ ಆಯಿತು, ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಆ್ಯಂಡ್ ಫುಲ್ ಆದಮೇಲೂ ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇದ್ರ ಬಗ್ಗೆ ಡೀಟೇಲ್ಸ್ ಮತ್ತು ನಾವು ಎಷ್ಟು ಖರ್ಚಾಯಿತು ಏನು ಅಂತೆಲ್ಲ ಬೇಕಂತಂದರೆ ನನಗೆ ಇನ್ಬಾಕ್ಸಲ್ಲಿ ಮೆಸೇಜ್ ಮಾಡಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಇದು ಒನ್ ಫ್ಲೋರ್ ಅಷ್ಟೇ ನಾವು ಮಾಡಿಸ್ಕೋತಿರೋದು. ಸೊ 2 BHK house ಏನಿರುತ್ತೆ ಅಷ್ಟು ಮಾಡಿಸ್ಕೋತಿದ್ದೀವಿ. ಆ್ಯಂಡ್ ಇದು ಕೂಡ ಬಂದು ತಾರಸಿ. ಆ್ಯಂಡ್ ಬಟ್ಟೆ ಒಣಗಾಕೋಕ್ಕೆಲ್ಲ ಬೇಕೇ ಬೇಕು. ಸೊ ಹಾಗಾಗಿ ಅಲ್ಲಿಗೆ ಏನು ಬೇಕು ಅದಷ್ಟೇ ಮಾಡಿಸ್ಕೋತಿದ್ದೀವಿ. ಆ್ಯಂಡ್ ನೋಡಿ, ಇದು ಔಟರ್ ಲುಕ್ಕು. ಸೊ ಇನ್ನೂ ಫುಲ್ ಕಂಪ್ಲೀಟ್ ಆಗಿಲ್ಲ, ಕಂಪ್ಲೀಟ್ ಆದಮೇಲೆ ಕಂಪ್ಲೀಟ್ ತೋರಿಸ್ತೀನಿ ನಿಮಗೆ. And thank you for watching with lots of love. Bye.